Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆ ತುಂಬ ಹೆಣ್ಮಕ್ಳಿಗೆ ಒಂದು ಮೋಟಿವೇಶನ್ ವೀಡಿಯೋ ಅಂತ ಹೇಳ್ಬೋದು. ಮೋಟಿವೇಶನ್ ಜೊತೆಗೆ ಯಾವೆಲ್ಲ ಬಿಸ್ನೆಸ್ಸನ್ನು ನಾವು ಒಂದು ಟಾಪ್ ಫೈವ್ ಬಿಸ್ನೆಸ್ಸನ್ನು ಮಾಡಿ ನಾವು ಸ ದುಡ್ಡನ್ನು ಸಂಪಾದನೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಹೇಳ್ಕೊಡ್ತಾ ಇದ್ದೀನಿ. ಯಾವೆಲ್ಲ ಬಿಸ್ನೆಸ್ಸನ್ನು ನಮ್ಮ ಕೈಲಿ ಆಗತ್ತೆ, ನಮ್ಮ ಕೈಲಿ ಮಾಡ್ಬೋದು ಅಂತ ಇನ್ನೂ ಜಾಸ್ತಿ ಹೇಳ್ಬೋದು. ಈ ವಿಡಿಯೋದಲ್ಲಿ ನಾನು ಫೈವ್ ಬಿಸ್ನೆಸ್ ಅಷ್ಟು ಹೇಳ್ಕೊಡ್ತಾ ಇದ್ದೀನಿ. ಈಗ ನಮ್ಮ ಟೈಲರಿಂಗ್ ಕೆಲಸ ಅಂತ ಹೇಳ್ಬೋದು. ನಮ್ಮ ಟೈಲರಿಂಗ್ ಕೆಲಸದೊಳಗೆ ತುಂಬಾ ಬೆನಿಫಿಟ್ ಇದೆ ಫ್ರೆಂಡ್ಸ್. ಯಾಕೆ ಅಂತ ಹೇಳ್ತೀರಾ? ಇದಕ್ಕೆ ಬಂಡವಾಳ ಇಲ್ಲದೆ ಇರುವಂಥ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಸ್ವಲ್ಪ ಬಂಡವಾಳನ ಹಾಕಿ ಕಡಿಮೆ ಇನ್ವೆಸ್ಟ್ ಮಾಡಿ ಜಾಸ್ತಿ ಆದಾಯ ಪಡುವ ಆದಾಯನ ಗಳಿಸುವಂಥ ಬಿಸ್ನೆಸ್ ಅಂದರೆ ನಮಗೆ ಟೈಲರಿಂಗ್. ಇದನ್ನು ಸುಮಾರು ಸತಿ ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾನೆ ಬಂದಿದ್ದೀನಿ. ಯಾಕೆ ಅಂತಂದರೆ ನಾವು ಇನ್ವೆಸ್ಟ್ ಮಾಡುವಂಥದ್ದು ಕಡಿಮೆ, ಒಂದು ಮಿಷನ್ ಇದ್ದರೆ ಆಯಿತು. ಈಗ ಒಂದು ಬ್ಲೌಸ್ಗೆ ನಾವು ಮಿನಿಮಮ್ ಅಂತಂದರೆ ಎಷ್ಟು ಒಂದು ದಾರನ ಒಂದು ದಾರ ತರ್ಬೋದು. ಇನ್ನು ಬೇಸಿಕ್ ಸಾ ಮೆಟೀರಿಯಲ್ಸ್ ನಮ್ಮ ಹತ್ರನೇ ಇರುತ್ತೆ. ಅದಕ್ಕೆ ಬೇಕಾಗುವಂಥ ಒಂದು ಮ್ಯಾಚಿಂಗ್ ದಾರ ತರ್ಬೋದು, ಅದಕ್ಕಾಗುವಂಥ ಹುಕ್ಸ್ ತರ್ಬೋದು. ಮತ್ತು ಡಿಸೈನ್ ಬ್ಲೌಸ್ಗೆ ಅಂದರೆ ನಮಗೆ ಡಬ್ಬಲ್ ಚಾರ್ಜಸ್ ಸಿಗುತ್ತೆ. ಈಗ ನಾವು ಒಂದು ಐವತ್ತು ರೂಪಾಯಿ ಖರ್ಚು ಮಾಡಿ, ಒಂದು ನೂರು ರೂಪಾಯಿನೇ ಖರ್ಚು ಮಾಡಿ ನೀವು, ಈಗ ನಾನು ಆರಿ ವರ್ಕ್ ಮಾಡ್ತೀನಲ್ಲ, ಒಂದು ನೂರು ರೂಪಾಯಿ ಖರ್ಚು ಮಾಡಿ ಅದಕ್ಕೆ ನಮಗೆ ಸಾವಿರ ರೂಪಾಯಿ ಬೆನಿಫಿಟ್ ಇದೆ ಫ್ರೆಂಡ್ಸ್. ಯಾಕೆಂದರೆ ನನಗೆ ನಾನೇ ಶಾ ಸಾಕ್ಷಿ ಅದಕ್ಕೆ ಅದಕ್ಕೆ ನಾನು ಆ ಬಿಸ್ನೆಸ್ಸನ್ನು ನಡೆಸ್ಕೊಂಡು ಬರ್ತಿದ್ದೀನಿ, ಈಗಲೂ ಮಾಡ್ತಿದ್ದೀನಿ, ಮುಂದೆಯೂ ಮಾಡ್ತೀನಿ. ತುಂಬ ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ಬೋದು ಟೈಲರಿಂಗ್ ಬಿಸ್ನೆಸ್ಸು. ಈಗ tailoring business top one business ಅಂದರೆ ನಾನು ಟೈಲರಿಂಗ್ ಬಿಸ್ನೆಸ್ ಅಂತಲೇ ಹೇಳ್ತೀನಿ. ನನ್ನ ಅನುಭವದಲ್ಲಿ ನಾವು ಇದರಿಂದ ಹೊರಗಡೆ ಹೋಗಿ ಏನು ಸಂಪಾದನೆ ಮಾಡ್ತಾರಲ್ಲ, ಅದಕ್ಕಿಂತ ಏನು ಕಡಿಮೆ ಸಂಪಾದನೆ ನಮಗಾಗಲ್ಲ. ಯಾಕೆ ಅಂತಂದರೆ ನಾವು ಮನೆಯಲ್ಲಿ ಮಕ್ಕಳು ನೋಡಿಕೊಂಡು, ಮನೆ ನಡೆಸ್ಕೊಂಡು, ಇದೆಲ್ಲ ಮಾಡಿಕೊಂಡು ನಾವು ಇಷ್ಟು ಸಂಪಾದನೆನ ಮಾಡ್ಬೋದು. ಈಗ ಹೊರಗಡೆ ಹೋದರೆ ಏನೇನೋ ಸಮಸ್ಯೆಗಳಿರುತ್ತೆ. ಇದು ನಮಗೆ ಅಷ್ಟು ನಮಗೆ ಮನೆಯಲ್ಲಿರಲ್ಲ, ನಮಗೂ ಸಮಸ್ಯೆ ಇಲ್ಲ ಅಂತಿಲ್ಲ. ಈಗ ಬರುವಂಥ ಈಗ ಟೈಲರಿಂಗ್ ಕೆಲ್ಸಕ್ಕೆ ಕೆಲಸ ಕೊಡುವಂಥ ಏನು ಬರ್ತಾರಲ್ಲ ಬಟ್ಟೆ ಕೊಡೋದಕ್ಕೆ, ಅವರು ಒಂದೊಂದು ಥರದಲ್ಲಿ ಇರೋದಿಲ್ಲ. ಅದಕ್ಕೆ ಕೆಲವರೆಲ್ಲ ಕಣಿ ಆಡ್ತಾರೆ ಅಂತಾರೆ ನೋಡಿ, ತುಂಬ ಕಂಜೂಸ್ ಇರ್ತಾರೆ ಅವರು. ಇದು ಹಂಗಾಯ್ತು, ಅದು ಹಿಂಗಾಯ್ತು, ಆ ಹೊಲಿಗೆ ಹಂಗೆ ಬಂತು, ಹಿಂಗೆ ಬಂತು, ನೀವು ಎಷ್ಟೇ ಚೆನ್ನಾಗಿ ಹೊಲ್ಕೊಡಿ ಇರ್ತಾರೆ. ಎಲ್ಲೋ ಸಾವಿರಕ್ಕೊಬ್ಬರು ನೂರಕ್ಕೊಬ್ಬರು ಅಂಥವ್ರು ಇರ್ತಾರೆ. ಅದಕ್ಕೆ ಹೆದ್ರ್ಕೊಂಡು ನಾವು ಬಿಸ್ನೆಸ್ಸನ್ನು ಬಿಡ್ಬೋದು, ಬಿಡಬಾರ್ದು. ಎಲ್ಲೇ ಹೋದರೂ ಇದೆಲ್ಲ ಇದ್ದೇ ಇರುತ್ತೆ. ಅದಕ್ಕೆ ನಾನು ಹೇಳುವಂಥದ್ದು, ಮನೆಯಲ್ಲಿ ಕೂ ಇರುವಂಥವರು ಹೋಮ್ ಮೇಕರ್ಸ್ ಏನು ಗೃಹಿಣಿಯರು ಇರ್ತೀರಲ್ಲ, ಅವ್ರಿಗೆಲ್ಲ ಇದು ಹೇಳಿ ಮಾಡಿಸಿದ ಕೆಲಸ. ಯಾಕೆಂದರೆ ನಾವು ಮನೇಲೇ ಮಾಡೋದ್ರಿಂದ ನಮಗೆಲ್ಲ ಕೆಲಸನೂ ಮೇಂಟೈನ್ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಖಂಡಿತ ಇದೆ. ಟಾಪ್ ಒನ್ ಬಿಸ್ನೆಸ್ ಅಂದರೆ ನಾವು ಇದನ್ನು ಹೇಳ್ಬೋದು, ಟೈಲರಿಂಗ್. ನೆಕ್ಸ್ಟ್ ಬಂದರೆ ನಮಗೆ ಈಗ ಮಿಷಿನ್ ತಗೊಂಡು ನೀವು ಎಂಬ್ರಾಯ್ಡ್ರಿ ಮಾಡ್ಬೋದು. ಮಿಷಿನ ನಮಗೆ ಕೈ ವರ್ಕು, ನೆಕ್ಸ್ಟ್ ಕೈ ವರ್ಕ್ ಬರುತ್ತೆ. ಟಾಪ್ ಟೂ ಅಂತಂತಂದರೆ ನಮಗೆ ಅದಕ್ಕೆ ಜಾಸ್ತಿ ಬಂಡವಾಳ ಆಗುತ್ತೆ. ಜಾಸ್ತಿ ಬಂಡವಾಳ ಇಲ್ಲದೆ ಇರೋದಂತಂದರೆ ಆರಿ ವರ್ಕ್ ಬರುತ್ತೆ. ಆರಿ ವರ್ಕ್ ಬಂದಾಗ ಅದಕ್ಕೆ ನಾವು ಇನ್ವೆಸ್ಟ್ ಮಾಡುವಂಥದ್ದು ಒಂದು ಫೈವ್ ಹಂಡ್ರೆಡ್ ಇನ್ವೆಸ್ಟ್ ಮಾಡಿ ನಾವು ಅದನ್ನು ಕಲಿತ್ರೆ ನಮಗೆ ಸಾವಿರಾರು ರೂಪಾಯಿ ತುಂಬಾ ಹೆಲ್ಪ್ ಆಗುವಂಥ ಇದು ಆರಿ ವರ್ಕ ಬಿಸ್ನೆಸ್ಸು. ಆರಿ ವರ್ಕ್ ಬಿಟ್ಟು ನಾವು ಇನ್ನೂ ಮುಂದೆ ಹೋಗಿ ನಾವು ಮಾಡ್ತೀವಿ, ಒಂದು ಮಿಷಿನ್ ತಗೊಂಡು ಮಾಡ್ತೀವಿ ಅನ್ನುವಂಥದ್ದಾದರೆ ನಮಗೆ ಮಿಷಿನ್ ವರ್ಕು. ಈಗ ಆರಿ ವರ್ಕಲ್ಲಿ ನಮಗೆ ತುಂಬಾ ಶ್ರಮ. ನಾನು ಏನು ಹೇಳ್ತೀನಿ ಅಂದರೆ, ಇದರಲ್ಲಿ ನಮಗೆ ಬಂಡವಾಳಕ್ಕಿಂತ ನಾವೇನು ಇಲ್ಲಿಗೆ ಶ್ರಮ ಹಾಕ್ತೀವಿ ನೋಡಿ, ನಾವು ಏನು ನಮ್ಮ ಕಷ್ಟ ಅಂತ ಹೇಳ್ತೀವಿ ನೋಡಿ, ನಮ್ಮ ಬುದ್ಧಿವಂತಿಕೆ ನಮ್ಮ ಶ್ರಮಕ್ಕೆ ನಮಗೆ ದುಡ್ಡು ಜಾಸ್ತಿ. ಯಾಕೆ ಅಂತೀರಾ, ನಾವು ಬುದ್ಧಿವಂತಿಕೆಯಿಂದ ನಾವು ಡಿಸೈನ್ಸ್ ಎಲ್ಲ ಮಾಡ್ತೀವಿ, ನಮ್ಮ ಶ್ರಮ ಹಾಕಿ ಬಟ್ಟೆನ ಸ್ಟಿಚ್ ಮಾಡ್ತೀವಿ. ಸುಮ್ಮನೆ ಇನ್ನೊಂದು ಹೇಳ್ತೀನಿ, ಕಲಿತವರೆಲ್ಲ ಬಟ್ಟೆ ಸ್ಟಿಚಿಂಗ್ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಅದಕ್ಕೆ ಶ್ರಮ ಬೇಕಾಗತ್ತೆ, ಆಸಕ್ತಿ ಬೇಕಾಗತ್ತೆ, ತುಂಬಾ ಶ್ರಮ ಹಾಕಿ ನಾವು ಇದನ್ನು ಮಾಡಬೇಕಾಗತ್ತೆ. ಸುಮ್ಮನೆ ಅಲ್ಲ, ಬಾಯಲ್ಲಿ ಟೈಲರಿಂಗ್ ಕೆಲಸ ಅಂತ ಹೇಳ್ಬೋದು. ಅದನ್ನು ಮಾಡಿದ್ರಷ್ಟೇ ಆ ಟೈಲರಿಂಗ್ ಕೆಲಸ, ಅದೆಲ್ಲ ನಿಭಾಯಿಸ್ಕೊಂಡು ಹೋಗ್ತೀನಿ ಅನ್ನೋ ಕೆಪಾಸಿಟಿ ಇದ್ದರೆ ಟೈಲರಿಂಗ್ ಕೆಲಸ. ಇದು ಎರಡಾಯಿತು. ಮೂರನೇದು ಬಂದು ಮಿಷಿನ್ ವರ್ಕನ್ನು ಕಲಿಬೋದು ನೀವು. ಮಿಷಿನ್ ವರ್ಕನ್ನು ಕಲೀರಿ. ಮಿ ಅದರಿಂದ ಏನು ನಿಮಗೇನು ಲಾಸ್ ಇಲ್ಲ, ಅದೂ ಈಗ ಟ್ರೆಂಡಲ್ಲಿ ನಡೀತಿದೆ. ಅದಕ್ಕೆ ಏನಂತಂದರೆ ನಿಮ್ಮ ಮಿಷಿನಿಗೆ ಬಂಡವಾಳ ಹಾಕಬೇಕು ಅಂತ ಒಂದು ಸತಿ ಬಂಡವಾಳ ಹಾಕೊಂಡ್ಬಿಟ್ರೆ ಅದಕ್ಕೂ ಅಷ್ಟೇ ಏನು ಜಾಸ್ತಿ ಖರ್ಚು ಬೀಳಲ್ಲ. ದಾರ ಏನು ನಾವು ಆರಿ ವರ್ಕ್ ಉಪಯೋಗಿಸ್ತೀವಲ್ಲ, ಸೇಮ್ ಮೆಟೀರಿಯಲ್ಸ್ ಅದಕ್ಕೆ ಬೇಕಾಗತ್ತೆ. ಆರಿ ವರ್ಕಲ್ಲಿ ನಮಗೆ ತುಂಬಾ ಶ್ರಮ ಬೇಕಾಗತ್ತೆ. ನಾವು ಈಗ ನಾನು ಆರಿ ವರ್ಕ್ ಮಾಡೋದ್ರಿಂದ ಶ್ರಮ ಅಂದರೆ ಯಾವ ಥರ ಅಂತೀರ, ಕಣ್ಣು ತುಂಬಾ ಕಣ್ಣಿಗೆ ಪ್ರಾಬ್ಲಮ್ ಆಗ್ಬೋದೇನೋ ಅನ್ನೋದೊಂದು ಭಯ ನನಗೆ. ಯಾಕೆ ಅಂದರೆ ನಾವು ದೃಷ್ಟಿನ ಅದ್ರ ಮೇಲೆ ಇಟ್ಟಿರ್ತೀವಿ. ಅದಕ್ಕೇನು ಮಾಡಬೇಕು, ನಾವು ಮುಂಜಾಗ್ರತೆಯಾಗಿ ನಾವೊಂದು ಗ್ಲಾಸ್ ಹಾಕುವಂಥದ್ದು ಡಾಕ್ಟ್ರಿಗೆ ತೋರಿಸಿ. ಈಗ ನಾನು ಮಾಡ್ತಾಯಿರೋದು ಹಾಗೆ, ನಾನು ಬರೀ ಕಣ್ಣಿಂದ ನಾನು ಮಾಡಲ್ಲ. ಯಾಕೆ ಅಂದರೆ ಅದು ತುಂಬಾ ಸಣ್ಣ ಬೀಡ್ಸೆಲ್ಲ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಅದಕ್ಕೆ ಒಂದು ಗ್ಲಾಸನ್ನು ಅವ್ರೇನು ಬೇಡ ಅಂದ್ರೂ ನಾನು ಈ ರೀತಿ ಕೆಲಸ ಮಾಡ್ತೀನಿ ಅನ್ನೋದಕ್ಕೆ ಅವ್ರು ಬರ್ಕೊಟ್ಟಿದ್ದಾರೆ. ಅದನ್ನು ಇದು ಆ ಕೆಲಸ ಮಾಡುವಾಗ ಮಾತ್ರ ನಾನು ಆ ಗ್ಲಾಸನ್ನು ಯೂಸ್ ಮಾಡ್ತೀನಿ. ಅದರಿಂದ ನನಗೇನು ಕಣ್ಣಿನ ಪ್ರಾಬ್ಲಮ್ ಇಲ್ಲ. ಅದನ್ನು ನಾವೇನು ಅದು ಆಗಲ್ಲ ಅಂದ್ಬಿಟ್ಟು ಅದ್ರ ಅದನ್ನೇ ಬಿಟ್ಬಿಡೋಕ್ಕಾಗೋದಿಲ್ಲ, ನಾವು ಅದನ್ನು ಮಾಡಲೇಬೇಕಾಗತ್ತೆ. ತುಂಬಾ ಆದಾಯ ಇದೆ, ತುಂಬ ಇಷ್ಟಪಟ್ಟು ಮಾಡುವಂಥ ಕೆಲಸ ಜೊತೆಗೆ ನಾನು ಈಗ ನಾವು ಕ್ರೋಸ ಕುಚ್ಚನ್ನು ನಾಲ್ಕನೇದಾಗಿ ಕ್ರೋಸ ಕುಚ್ಚನ್ನು ಕಲಿಬೋದು. ಅಷ್ಟು ಎಲ್ಲ ಮೀರಿ ಇವೆಲ್ಲ ಬೇಡ ನನಗೆ ಅನ್ನುವಂಥವ್ರು ಮನೆಯಲ್ಲೇ ಕೂತು ನೀವು ಟೈಲರಿಂಗ್ ಕಲ್ತಿದ್ದೀರಾ, ಒಂದು ನಾಲ್ಕರಿಂದ ಐದು ಜನಕ್ಕೆ ಒಂದು ಸ್ಟಾರ್ಟಿಂಗು ಒಂದು ನಾಲ್ಕರಿಂದ ಐದು ಜನಕ್ಕೆ ಟೈಲರ್ ಟೈಲರಿಂಗ್ ಕ್ಲಾಸನ್ನು ನಡೆಸಿ, ಅದು ಒಂದು ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ತುಂಬಾ ಈಗ ನನ್ನ ಹತ್ರನೂ ಟೈಲರಿಂಗ್ ಕೆಲಸ ಹೇಳ್ಸ್ಕೊಳ್ಳೋದಕ್ಕೆ ಬರ್ತಾರೆ. ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಜಾಸ್ತಿ ಇದು ಮಾಡೋಕ್ಕೋಗಲ್ಲ. ಒಂದೊಂದು ಒಂದೊಂದು ಬ್ಯಾಚನ್ನು ಕಂಪ್ಲೀಟ್ ಮಾಡಿಬಿಟ್ಟು ಅಷ್ಟೇ. ಯಾಕೆ ಅಂತಂದರೆ ನಾವು ಅದು ಅವ್ರಿಗೂ ಟೈಮ್ ಕೊಡಬೇಕಾಗತ್ತೆ. ಸುಮ್ಮನೆ ನಾವು ಟೈಲರಿಂಗ್ ಹೇಳ್ಕೊಡ್ತೀವಿ ಅಂತಲ್ಲ, ಫ್ರೀಯಾಗಿ ನಾವು ಇನ್ನು ಬೇರೆ ಕೆಲಸ ಎಲ್ಲ ಮಾಡೋದೇ ಇಲ್ಲ ಅನ್ನುವಂಥವ್ರು ಟೈಲರಿಂಗ್ ಕೆಲಸ ಕಲ್ತಿದ್ರೆ ಖಂಡಿತ ಹೇಳ್ಕೊಡಿ. ತುಂಬಾ ಅದು ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಇವತ್ತು ನಾಲ್ಕು ಜನ ಬರ್ತಾರೆ, ಅದು ಅವ್ರು ನೋಡಿ ನಾಳೆ ಇನ್ನು ನೆಕ್ಸ್ಟು ಎಂಟಾಗ್ಬೋದು, ಹದಿನಾರು ಆಗ್ಬೋದು, ಆ ರೀತಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಯಾವುದೇ ಕೆಲಸನೂ ನಮ್ಮ ಕೈಲಿ ಆಗಲ್ಲ ಅಂತ ಅಂದ್ಕೋಬಾರ್ದು. ನಾವೇನು ಕಲ್ತಿದ್ದೀವಿ ಒಂದಷ್ಟು ಜನಕ್ಕೆ ಹೇಳ್ಕೊಟ್ರೆ ನಮ್ಮಿಂದ ಅವ್ರಿಗೂ ಒಳ್ಳೆಯದಾಗತ್ತೆ, ಅವರಿಂದ ನಮಗೂ ಆರ್ಥಿಕವಾಗಿ ಸಹಾಯ ಆಗತ್ತೆ. ನಾವು ಕಲ್ತಿರೋ ವಿದ್ಯೆನ ಯಾಕೆ ವೇಸ್ಟ್ ಮಾಡ್ಕೋಬೇಕು ನೋಡಿ. ಮನೆಯಲ್ಲೇ ಕೂತು ಇನ್ನೂ ಬೇಜಾನ್ ಬಿಸ್ನೆಸ್ ಇದೆ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಇನ್ನೂ ವಿಸ್ ಇದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈಗ ನಾನು ಹೇಳ್ದಂಥದ್ದು ಇದಿಷ್ಟನ್ನು ನೀವು ಟ್ರೈ ಮಾಡಿ ಎಷ್ಟು ನೀವು ಆದಾಯನ ಮಾಡ್ಬೋದು ಅಂದರೆ ಅದಕ್ಕೆ ನಾವೇ ಸಾಕ್ಷಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಬೇರೆಯವ್ರದ್ದೆಲ್ಲ ಬಿಸ್ನೆಸ್ ನಾವು ಹೇಳಿ ಇದು ಮಾಡೋದಕ್ಕಾಗಲ್ಲ, ನಾವೇನು ಮಾಡ್ತಿದ್ದೀವಲ್ಲ ಆದರೆ ಆ ಥರನೇ ನೀವು ಮಾಡಿದ್ರೆ ಇದರಿಂದ ತುಂಬಾ ಹೆಲ್ಪ್ ಇದೆ ಅಂತ ನಾವು ಹೇಳ್ಬೋದು. ಯಾಕೆಂದರೆ ನಮ್ಗೆ ಅನುಭವ ಆಗಿದೆ, ಅದರಿಂದ ಹೇಳ್ತಿದ್ದೀವಿ. ಬೇರೆ ಗೊತ್ತಿಲ್ಲದೆ ಇರೋದೆಲ್ಲನೂ ಹೇಳಿ ನಿಮಗೆ ಇದು ಮಾ ಆಸೆ ತೋರಿಸ್ಬಾರ್ದು. ಇದರಲ್ಲಿ ತುಂಬಾ ನಾವು ಕಷ್ಟಪಟ್ಟು ಮಾಡ್ತೀವಿ ಅಂದರೆ ಬಂಡವಾಳ ಇಲ್ಲದೆ ಇರೋ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾವು ಹಾಕುವಂಥ ಬಂಡವಾಳ ತುಂಬಾ ಕಡಿಮೆ. ಅದರಿಂದ ನಾನು ಹೇಳೋದು, ಖಂಡಿತವಾಗ್ಲೂ ಮನೆಯಲ್ಲಿರುವಂಥವ್ರು ಇವು ಐದು ರೀತಿನ ನಾ ಏನು ಹೇಳಿದ್ದೀನಲ್ಲ, ಈ ಐದು ರೀತಿನ ಟ್ರೈ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಆದಷ್ಟು ನಮ್ಮ ವಿಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ.